ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
ಮೈಸೂರು, ಮೇ 9. ಮೈಸೂರಿನ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಯಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶದ ಕುರಿತು ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಎಚ್.ಕೆ. ಪಾಂಡು, ಶಿಕ್ಷಣಾಧಿಕಾರಿಗಳಾದ ಎಂಆರ್ ಅನಂತರಾಜು, ನಿರೂಪ್ ವೆಸ್ಲಿ, ಶಿವಮೂರ್ತಿ, ಸೋಮೇಗೌಡ, ಮಾಲಂಗಿ ಸುರೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲೆಯಲ್ಲಿ 625ಕ್ಕೆ 623 ಅಂಕಗಳನ್ನು ಗಳಿಸಿದ ಟಾಪರ್ಸ್ಗಳಾದ ಶ್ರೀ ಸದ್ವಿದ್ಯಾ ಹೈಸ್ಕೂಲ್ನ ಡಿಎಸ್ ಧನ್ವಿ ಮತ್ತು ಬಿಕೆಎಸ್ವಿಬಿ ಹೈಸ್ಕೂಲ್ನ ಎಸ್ ಜಾಹ್ನವಿ ರವರುಗಳನ್ನು ಶಿಕ್ಷಣ ಇಲಾಖೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಮಕ್ಕಳ ಪೋಷಕರು ಸಹ ಉಪಸ್ಥಿತರಿದ್ದರು.
ನಮ್ಮ ಮೈಸೂರು ಜಿಲ್ಲೆ ಸಾಹಿತ್ಯ ಮತ್ತು ಶೈಕ್ಷಣಿಕ ಕ್ಷೇತ್ರಕ್ಕೆ ಒಂದು ಹಿಂದಿನ ಮೈಸೂರು ಮಹಾರಾಜರು ಮತ್ತು ಇತಿಹಾಸ ಇರುವಂಥ ಜಿಲ್ಲೆ. ಈ ಜಿಲ್ಲೆ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ವಿ, ನಮ್ಮ ಪುಣ್ಯ ಅದು. ತಾವು ಕೂಡ ಈ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರೂ ಕೂಡ ನಾನು ಹೃತ್ಪೂರ್ವಕ ಇಲಾಖೆ ಪರವಾಗಿ ಸ್ವಾಗತ ಬಯಸ್ತೇನೆ. ಈಗ ನಮ್ಮ ಮೈಸೂರು ಜಿಲ್ಲೆ ಏನು 22, 23ರಲ್ಲಿ, 23, 24ರಲ್ಲಿ ಪರೀಕ್ಷೆ ನಡೀತದಲ್ಲಿ ಒಂದು ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ತಾವು ಕೂಡ ಒಂದು ಭಾಗಿದಾರಾಗಿದ್ದೀರಾ. ಮಾಧ್ಯಮದ ಮೂಲಕ ಪೋಷಕರಿಗೆ ಮತ್ತು ಸಂಬಂಧಪಟ್ಟ ಮಕ್ಕಳಿಗೆ ಒಂದು ಮೆಸೇಜ್ ಹೋಗಿದೆ. ಆ ಮೆಸೇಜಿನ ಒಂದು ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ನೀವು ಕೂಡ ಕಾರಣಕರ್ತರಾಗಿದ್ದೀರಾ. ಅದಕ್ಕೆ ನಾನು ನಮ್ಮ ಇಲಾಖೆಯಿಂದ ನಿಮಗೆ ಫಸ್ಟು ಅಭಿನಂದನೆಗಳನ್ನ ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ನಮಗೆ ಈ ಕಾರ್ಯ ಒಂದು ಏನು ಕ್ರಿಯಾಯೋಜನೆ ಹಮ್ಮಿಕೊಂಡಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು KDP ಮೀಟಿಂಗಲ್ಲಿ ಒಂದು ಟಾಸ್ಕನ್ನು ಕೊಟ್ಟಿದ್ದರು. ಮೈಸೂರು ಜಿಲ್ಲೆ ಸರಿ 1ರಿಂದ 5ನೇ ಸ್ಥಾನದಲ್ಲಿ ಬರಬೇಕು ಅಂತ ಒಂದು ಟಾಸ್ಕನ್ನು ಕೊಟ್ಟಿದ್ರು. ಅವರು ಟಾಸ್ಕ್ ಕೊಡೋಕ್ಕಿಂತ ಮುಂಚಿತವಾಗಿ ನಾವು ಕ್ರಿಯೋಜನೆ ಮಾಡ್ಕೊಂಡಿದ್ವಿ. ಒಂದು ರಹಸ್ಯ ಕ್ರಿಯೋಜನೆಯನ್ನು ಕೂಡ ನಾವು ಮಾಡ್ಕೊಂಡಿದ್ವಿ. ಅದ್ರ ಪ್ರಕಾರ ಒಂದು ಶ್ರಮದ ಮೂಲಕ ಇವತ್ತು ಉತ್ತಮವಾದಂಥ ಫಲಿತಾಂಶ ಬರೋದಕ್ಕೆ ಕಾರಣಕರ್ತ ಆಗಿದ್ದಾರೆ. ನಾನು ಮೊದಲನೇ thanks ಯಾರಿಗೆ ಹೇಳ್ತಾ ಇದ್ದೇನಪ್ಪ ಅಂದರೆ, ನಮ್ಮ ಜಿಲ್ಲಾ ತಂಡ ಏನಿದೆ, ನಮ್ಮ ಜಿಲ್ಲಾ ತಂಡ ಹಗಲು ರಾತ್ರಿ ನಾವು ಏನು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದೀವಿ ಅದನ್ನೆಲ್ಲವೂ ಕೂಡ ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ದಂಥ ನಮ್ಮ ಪರೀಕ್ಷಾ ನೋಡಲ್ ಅಧಿಕಾರಿಗಳಂತ ಶ್ರೀಮತಿ ನಿರೂಪಾ ವೆಸ್ಲಿ ಮೇಡಮ್ ಅವರು, ಶಿಕ್ಷಣಾಧಿಕಾರಿಗಳು, ಅದೇ ರೀತಿ ನಮ್ಮ ಶಿಕ್ಷಣಾಧಿಕಾರಿಗಳಂತ ನಮ್ಮ ಅನಂತರಾಜರವರು, ಮತ್ತು ಅದೇ ರೀತಿ ನಮ್ಮ ಶಿವಮೂರ್ತಿಯವರು, ನನಗೆ ಇನ್ನೂ ಒತ್ತನ್ನು ಕೊಟ್ಟು ನಮ್ಮ ನಿರೂಪಾ ಮೇಡಮ್ ಅವರಿಗೆ ಒತ್ತನ್ನು ಕೊಟ್ಟಂಥ ವಿಷಯ ಪರಿವೀಕ್ಷಕರು ದೇವರಾಜು, ಕೆಂಪರಾಜು, ಪುಷ್ಪ ಮೇಡಮ್ನವರು, ಮತ್ತು ನಮ್ಮ DAPSರು, ಮತ್ತು ನಮ್ಮ APCಗಳಂತ ಸುರೇಶು ಮತ್ತು ವೆಂಕಟಾಚಲರು, ಇವರು ನಮ್ಮ ಜಿಲ್ಲಾ ತಂಡದಲ್ಲಿದ್ದು ಒಂದು ಉತ್ತಮವಾದಂಥ ಮಾರ್ಗದರ್ಶನ. ನಾವೇನು ಕ್ರಿಯಾಯೋಜನೆ ಹಾಕೊಳ್ತೀವಿ, ನಾವೇನು ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ, ನಾವು ಯಾವ ರೀತಿ ಟಾಸ್ಕ್ ಇಟ್ಕೊಂಡಿರ್ತೀವಿ, ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಜಿಲ್ಲಾ ತಂಡ ಹಗಲು ರಾತ್ರಿಯಿಂದನೇ ಒಂದು ಉತ್ತಮವಾದಂಥ ಸಹಕಾರ ಕೊಟ್ಟಿದೆ. ಜೊತೆಗೆ ಎಲ್ಲ ಸಂಘದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಧ್ಯಕ್ಷರಾದಂಥ ನಮ್ಮ ಸೋಮೇಗೌಡರು, ಮತ್ತು ಅವರ ತಂಡ, ಮತ್ತು ಅದೇ ರೀತಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ಅವರು, ಅವರ ತಂಡ, ಬೋಧಕೇತರ ಸಂಘದ ಅಧ್ಯಕ್ಷರು ಮತ್ತು ಎಲ್ಲರೂ ಕೂಡ ಅವರು, ಮತ್ತು ನಮ್ಮ ಮುಖ್ಯ ಶಿಕ್ಷಕರ ಸಂಘ ಅಂತ ಮಾಧವನವರು, ಅವರೆಲ್ಲರೂ ಕೂಡ ಒಂದು ಉತ್ತಮವಾದಂಥ ಸಹಕಾರ ಕೊಟ್ಟರು. ನಾವೇನೇ ಕೈ ಹಾಕಿದ್ರು ಕೂಡ ಅದಕ್ಕೆ ಸಂಪೂರ್ಣ ಬೆಂಬಲ ಇಟ್ಕೊಂಡು ನಮಗೆ ಒಂದು ಕಾರ್ಯವನ್ನು ನಿರ್ವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ರು. ಇವತ್ತು ಏನು ಅದ್ರ ಜೊತೆಗೆ ಎರಡನೇ thanks ಯಾರಿಗಪ್ಪ ಹೇಳ್ಬೇಕಾದ್ರು ಅಂತಂದ್ರೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಒಂದು ಉತ್ತಮವಾದ ವರ್ಕನ್ನು ಮಾಡಿದ್ರು, ಮೆಟೀರಿಯಲ್ಸ್ ಅನ್ನು ತಯಾರು ಮಾಡಿದ್ರು, ಪ್ರತಿ ಹೆಡ್ ಮಾಸ್ಟರ್ಗಳು ಕೂಡ ಫಾಲೋಅಪ್ ಮಾಡಿದ್ರು. ಅವರಿಗೆ ನಾನು ಮೊದಲನೇ thanks ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ECOS, ಅದೇ ರೀತಿ ಎರಡನೇದಾಗಿ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರು ಹಗಲು ರಾತ್ರಿ ಸಂಬಂಧಪಟ್ಟಂತ ಪೂರಕವಾಗಿ ಕೆಲಸ ಮಾಡಿದ್ದಾರೆ. ನಾವೇನು ಇಟ್ಕೊಂಡಿದ್ದೋ, ಯಾವ ಮಕ್ಕಳು ಪಾಸ್ ಆಗ್ತಾರೆ ಅನ್ನೋದು ಬಿಟ್ಟು, ಯಾರು ಫೇಲ್ ಆಗ್ತಾರೆ ಬಿಟ್ಟು ಅವ್ರನ್ನ ನಾವು ಫಾಲೋ ಮಾಡ್ಕೊಂಡು ಹೋಗಿದ್ವಿ. ಅವ್ರನ್ನ ಇಟ್ಕೊಂಡು ನಾವು ಉತ್ತಮವಾದ ಫಲಿತಾಂಶವನ್ನು 19ನೇ ಸ್ಥಾನದಲ್ಲಿ ಇದ್ದೀವಿ, 7ನೇ ಸ್ಥಾನಕ್ಕೆ ಮೈಸೂರು ತರೋದಕ್ಕೆ ನಾವೆಲ್ಲರೂ ಕೂಡ ಶ್ರಮ ಪಟ್ಟಿದ್ದೀವಿ. ಅದ್ರ ಸಹಕಾರ ತಾವು ಕೂಡ ಇದ್ದೀರಾ. ನಮಗೆ ಉತ್ತಮವಾದಂಥ ಮಾರ್ಗದರ್ಶನ ಕೊಟ್ಟಂತ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿ ತಾಲೂಕಿನ ಎಲ್ಲ ಶಾಸಕರು ಕೂಡ ನಮಗೆ ಉತ್ತಮವಾದಂಥ ಮಾರ್ಗದರ್ಶನ ಬಿ ಅವರು ಕೊಟ್ಟು ಈ ಕಾರ್ಯಕ್ರಮ ಸಫಲ ಆಗೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ನಾನು ನಮ್ಮ ಇಲಾಖೆ ಪರವಾಗಿ ನಮ್ಮ ಶಾಲಾ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಕೂಡ ಒಂದು ಉತ್ತಮ KDP ಮೀಟಿಂಗಲ್ಲಿ ಒಂದು ಉತ್ತಮ ಸಲಹೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಅವರು ಕೂಡ ನಾವು ಇಲಾಖೆ ಪರವಾಗಿ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ಮತ್ತೆ ಕೊನೆಯದಾಗಿ ಏನಪ್ಪ ಅಂತಂದ್ರೆ ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟರೆ ಯಾರಪ್ಪ ಅಂತಂದ್ರೆ ನಮ್ಮ DC ಅವರು, ಅದೇ ರೀತಿ CEO ಅವರು ಇಬ್ಬರು ಕೂಡ ಒಂದು ರೀತಿ ಎಷ್ಟು ಸಪೋರ್ಟ್ ಮಾಡಿದ್ರು ಅಂತಂದ್ರೆ ಮೀಟಿಂಗ್ ಇರ್ಬೋದು, ನಡೆಯೋಕ್ಕಿರ್ಬೋದು, ಮತ್ತೆ ಸಭೆಗಳಲ್ಲಿ ಏನು ಅವರಿಗೆ ಉತ್ತೇಜನ ಕೊಡೋದಿರ್ಬೋದು, DC ಅವರು ಮತ್ತು ನಮ್ಮ CEO ಮೇಡಮ್ನವರು ನಮಗೆ ಸಂಪೂರ್ಣ ಬೆಂಬಲ ಕೊಟ್ಟರು. ಅವರು ಕೂಡ ನಾನು ಇಲಾಖೆ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮುಖ್ಯವಾಗಿ ಈಗ ನಮಗೆ ಏನಪ್ಪ ಅಂತಂದ್ರೆ ಮುಖ್ಯವಾಗಿ ನಮಗೆ ಬಾಯ್ಸ್ 17,847 ಮಕ್ಕಳು ಬಾಯ್ಸ್ ಅಪಿಯರ್ಡ್ ಆಗಿದ್ರು, ಗರ್ಲ್ಸ್ 18,949 ಅಪಿಯರ್ಡ್ ಆಗಿದ್ರು. ಒಟ್ಟು 36,796 ಮಕ್ಕಳುಗಳು ಫ್ರೆಶ್ ಇವರು, 36,796 ಮಕ್ಕಳುಗಳು ಫ್ರೆಶ್ ಆಗಿ ಕೂತಿರುವಂಥದ್ದು. ಅದರಲ್ಲಿ ಪಾಸ್ ಆಗಿರುವಂಥದ್ದು ಬಾಯ್ಸು 14,681, ಗರ್ಲ್ಸ್ 17,402 ಮಕ್ಕಳು ಪಾಸ್ ಆಗಿದ್ದಾರೆ. ಒಟ್ಟು 32,083 ಮಕ್ಕಳು ಪಾಸ್ ಆಗಿದ್ದಾರೆ. ಒಟ್ಟು 87.19% ನಮಗಿದೆ. ಇಷ್ಟು ಮಕ್ಕಳು ನಮಗೆ ಈ ಸರಿ ಅಪಿಯರ್ಡ್ ಆಗಿದ್ದಾರೆ, 85% ಇದಾಗಿದೆ. ಅದೇ ರೀತಿ CWS ಮಕ್ಕಳು ಅಂದರೆ ಅಂಗವಿಕಲ ಮಕ್ಕಳು ಕೂಡ ಈ ಸರಿ ಎಕ್ಸಾಮಲ್ಲಿ ಕೂತ್ಕೊಂಡಿದ್ರು. ಅದರಲ್ಲಿ ಅಪಿಯರ್ 291 ಮಕ್ಕಳಿದ್ರು, 225 ಮಕ್ಕಳು ಪಾಸ್ ಆಗಿದ್ದಾರೆ. ಒಟ್ಟು 77%. ನಾವು ಅವರಿಗೆ ಸಪರೇಟ್ ಅವರಿಗೆ ಪರ್ಮಿಷನ್ ಕೊಟ್ಟಿರ್ತೀವಿ ಅಂಗವಿಕಲ ಮಕ್ಕಳಿಗೆ, ಅವರು ಕೂಡ ಒಂದು 77% ಬರುವಂಥ ಇದಾಗಿದೆ. ನಾನು ಹೇಳ್ತಾ ಇದ್ದೆ, ಅವಾಗಲೇ ಹೇಳ್ತಾ ಇದ್ದೆ, ಯಾವ ಶಾಲೆಗಳು 100% ತಗೊಂಡಿದ್ದಾರೆ ಅಂತ. ಗೌರ್ಮೆಂಟ್ ಶಾಲೆ 45 ಶಾಲೆಗಳು 100% ತಗೊಂಡಿದ್ದಾರೆ. ಏಡೆಡ್ ಶಾಲೆಗಳು 10 ಶಾಲೆಗಳು ಮಾತ್ರ 100% ತಗೊಂಡಿದ್ದಾರೆ. 12 93 ಶಾಲೆಗಳು 100% ತಗೊಂಡಿದ್ದಾರೆ. ಒಟ್ಟು 148 ಶಾಲೆಗಳು ನಮ್ಮ ಜಿಲ್ಲೆಯಲ್ಲಿ 100% ತಗೊಂಡಿರುವಂಥವು. ಮತ್ತು 0% ಯಾವುದೂ ಇಲ್ಲ, ಯಾವ ಶಾಲೆಗಳಲ್ಲೂ ಕೂಡ ಶೂನ್ಯ ದಾಖಲಾತಿ, ಶೂನ್ಯ ಫಲಿತಾಂಶ ಬಂದಿಲ್ಲ.
ಇದರಲ್ಲಿ ಕ್ಯಾಸ್ಟ್ ವೈಸ್ ನಾವು ಅನಲೈಸ್ ಮಾಡಿದ್ವಿ. ಕ್ಯಾಸ್ಟ್ ವೈಸ್ SCಲಿ 7388 ಮಕ್ಕಳು ಅಪಿಯರ್ ಆಗಿದ್ರು. ಅದರಲ್ಲಿ 6331 ಮಕ್ಕಳು ಪಾಸ್ ಆಗಿದ್ದಾರೆ. ಒಟ್ಟು 85.69 ಕ್ಯಾಟಗರಿ ವೈಸ್. STಲಿ 4470 ಮಕ್ಕಳು ಕೂತ್ಕೊಂಡಿದ್ರು. ಪಾಸ್ 3878, 85.64%. ಕ್ಯಾಟಗರಿ ಫಸ್ಟಲ್ಲಿ 1998 ಮಕ್ಕಳು ಪಾಸ್ ಕೂತ್ಕೊಂಡಿದ್ರು. ಅದರಲ್ಲಿ 1459 ಮಕ್ಕಳು ಪಾಸ್ ಆಗಿದ್ದಾರೆ. ಒಟ್ಟು 83% ಪಾಸ್ ಆಗಿದ್ದಾರೆ. ಅದರ್ಸಲ್ಲಿ 22,940 ಮಕ್ಕಳು ಕೂತಿದ್ರು. ಅದರಲ್ಲಿ 20,265 ಮಕ್ಕಳು ಪಾಸ್ ಆಗಿದ್ದಾರೆ. ಒಟ್ಟು 88.34 ಮಕ್ಕಳು ಪಾಸ್ ಆಗಿದ್ದಾರೆ. ಟೋಟಲಿ 36,796 ಪಾಸ್ ಆಗಿರೋದ್ರಲ್ಲಿ 32,083, ಒಟ್ಟು 87.19 ನಮ್ಮ ಜಿಲ್ಲೆ ಫಲಿತಾಂಶ ಇದೆ. ಅದನ್ನು ತಾಲೂಕುವಾರು ಹೋದಂಥ ಸಂದರ್ಭದಲ್ಲಿ ಇವಾಗ ನಮ್ಮ ತಾಲೂಕು ಹೋದಲ್ಲಿ ಟಿ ನರಸೀಪುರ ಮೊದಲನೇ ಸ್ಥಾನದಲ್ಲಿದೆ, 93.90 30. ಎರಡನೇ ಸ್ಥಾನದಲ್ಲಿ ಮೈಸೂರು ರೂರಲ್ ಬಂದಿದೆ, 93.5. ಮೈಸೂರು ಸೌತ್ ಮೂರನೇ ಸ್ಥಾನ ಬಂದಿದೆ, 90.42. ಕೆ.ಆರ್ ನಗರ ನಾಲ್ಕನೇ ಸ್ಥಾನಕ್ಕೆ ಹೋಗಿದೆ. ಇದು ಲಾಸ್ಟ್ ಇತ್ತು ಹೋದ ವರ್ಷ, ಈಗ ಅದು 89.48ಕ್ಕೆ ಹೋಗಿದೆ. ನಂಜನಗೂಡು ಐದನೇ ಸ್ಥಾನಕ್ಕೆ ಹೋಗಿದೆ, 86.74. ಹುಣಸೂರು ಆರನೇ ಸ್ಥಾನಕ್ಕೆ ಹೋಗಿದೆ, 85.24. ಮೈಸೂರು ನಾರ್ತು ಈ ಸರಿ ಏಳನೇ ಸ್ಥಾನಕ್ಕೆ ಹೋಗಿದೆ, 84.68. ಪಿರಿಯಾಪಟ್ಟಣ ಈ ಸರಿ 81 ಪಾಯಿಂಟ್ ಇದಕ್ಕೆ ಹೋಗಿದೆ. ಮತ್ತು HD ಕೋಟೆ 79%ಗೆ ಹೋಗಿದೆ. ಅಂದರೆ HD ಕೋಟೆ ಲಾಸ್ಟಲ್ಲಿದೆ. ಮೊದಲೇದು ಟಿ ನರಸೀಪುರ, ಲಾಸ್ಟಲ್ಲಿ HD ಕೋಟೆ ಇದೆ. ಹೋದ ಸರಿ ಕೆ.ಆರ್ ನಗರ ಇತ್ತು. ಕೆ.ಆರ್ ನಗರ ನಾನೇ ದತ್ತು ತಗೊಂಡಿದ್ದೆ, ಅದು ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಇಷ್ಟು ಒಂದು ಓವರ್ ಆಲ್ ಪಿಕ್ಚರ್ ಇಷ್ಟಿದೆ. ಅದರಲ್ಲಿ ರಿಪೀಟರ್ಸು ನಮ್ಮಲ್ಲಿ 816 ಮಕ್ಕಳುಗಳು ಹಾಜರಾಗಿದ್ದರು. 816 ಮಕ್ಕಳು ಹಾಜರಾಗಿದ್ದರು. ಅದರಲ್ಲಿ 382 ಪಾಸ್ ಆಗಿದ್ದಾರೆ. ಒಟ್ಟು ಎರಡೂ ಸೇರಿ ನಮಗೆ 38,175 ಮಕ್ಕಳುಗಳು ಅಪಿಯರ್ಡ್ ಆಗಿದ್ರು. 32,639 ಮಕ್ಕಳುಗಳು ಪಾಸ್ ಆಗಿದ್ದಾರೆ. ಇಷ್ಟು ಓವರ್ ಆಲ್ ನಮ್ಮಲ್ಲಿ ಫಲಿತಾಂಶ ಇರುವಂಥದ್ದು. ಅದರಲ್ಲಿ ಮುಂದೆ ಈಗ ನಾವು ಮ್ಯಾನೇಜ್ಮೆಂಟ್ ವೈಸ್ ಹೋಯಿತು ಅಂತಂದರೆ ಏಡೆಡ್ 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 7825 ಮಕ್ಕಳು ಅಪಿಯರ್ಡ್ ಆಗಿದ್ರು. 6492 ಮಕ್ಕಳು ಪಾಸ್ ಆಗಿದ್ದಾರೆ. ಒಟ್ಟು 85.52 ಏಡೆಡ್ ಶಾಲೆ ಇರೋದು. ನಮ್ಮ ಗೌರ್ಮೆಂಟ್ ಶಾಲೆ ಇರೋದು 16,603 ಮಕ್ಕಳು ಅಪಿಯರ್ಡ್ ಆಗಿದ್ರು. 13,892 ಮಕ್ಕಳುಗಳು ಪಾಸ್ ಆಗಿದ್ದಾರೆ. 83.67 ಇದೆ. ಅದೇ ರೀತಿ 12 12,368 ಇದ್ರು, 11,499 ಆಗಿದೆ. 892.97% ಮ್ಯಾನೇಜ್ಮೆಂಟ್ ವಾರು ಇದಾಗಿದೆ. ಓವರ್ ಆಲ್ ನಮಗೆ 87.19 ನಮ್ಮ ಜಿಲ್ಲೆ ಇದೆ. ಅದೇ ರೀತಿ ರೂರಲ್ ಮತ್ತು ಅರ್ಬನ್ಗೆ ನಾವು ಕಂಪೇರ್ ಮಾಡಿದಾಗ ಹೆಗ್ಗಡದೇವನಕೋಟೆ 87.31 ಇದೆ. ಅಂದರೆ ರೂರಲ್ಲು ಅರ್ಬನ್ಗೆ ನಾವು ವ್ಯತ್ಯಾಸ ಮಾಡ್ಕೊಂಡಾಗ ಹೆಗ್ಗಡದೇವನಕೋಟೆ ರೂರಲಲ್ಲಿ 7,000 2783 ಇದೆ. ಹಾಂ, ರೂರಲ್ ಇದು ಪರ್ಸೆಂಟೇಜ್ ಇದಾಗಿರೋದು 2783 ಅಪಿಯರ್ಡ್ ಇದೆ ರೂರಲ್ಲಿ. ರೂರಲ್ಲಿ ಪರ್ಸೆಂಟೇಜ್ 77.11 ಇದೆ. ಆದರೆ ಅರ್ಬನಲ್ಲಿ 87.31 ಇದೆ. ಪಾಸ್ ಆಗಿರೋಂಥ 670ಕ್ಕೆ 581. ಹುಣಸೂರು ರೂರಲ್ಲಿ ಅಪಿಯರ್ ಆಗಿರೋಂಥದ್ದು 2882 ಇದೆ. ಅದರಲ್ಲಿ ಪರ್ಸೆಂಟೇಜು ಪಾಸ್ ಆಗಿರುವಂಥದ್ದವರು 2423, ಪರ್ಸೆಂಟೇಜು ರೂರಲ್ 84 ಹುಣಸೂರ್ದು. ಅರ್ಬನ್ನು 88%. ಕೃಷ್ಣರಾಜನಗರ ರೂರಲ್ 88%, ಅರ್ಬನ್ನು 92%. Mysuru ನಾರ್ತು ಅರ್ಬನ್ ಫುಲ್ ಅದು 84%. ಮೈಸೂರು ರೂರಲ್ ಬೋತ್ ಇದು ರೂರಲ್ಲಿ 93% ಇದೆ, ಅರ್ಬನಲ್ಲಿ 91% ಇದೆ. ಮೈಸೂರು ಸೌತು ಅದು ಅರ್ಬನ್ನೇ 90% ಇದೆ. ನಂಜನಗೂಡು 87.15 ರೂರಲ್ ಇದೆ, ಅರ್ಬನ್ನಲ್ಲಿ 85.61 ಇದೆ. ಪಿರಿಯಾಪಟ್ಟಣ ರೂರಲಲ್ಲಿ 81 ಇದೆ, ಅರ್ಬನಲ್ಲಿ 77.95 ಇದೆ. ಟಿ ನರಸೀಪುರ ರೂರಲ್ 93% ಬಂದಿದೆ, ಅರ್ಬನಲ್ಲಿ 93. ಓವರ್ ಆಲ್ ನಮ್ಮದು ರೂರಲ್ಲಿ 86.71 ಇದೆ, ಅರ್ಬನ್ನು 87.81 ಇದೆ. ಅಂದರೆ ಜಸ್ಟು ಶೇಕಡವಾರಲ್ಲಿ ಇದಾಗಿರೋಂಥದ್ದು ಅದು ಕಂಪೇರ್ ಮಾಡಿದ್ವಿ. ಆಮೇಲೆ ಮೀಡಿಯಮ್ ವೈಸಲ್ಲಿ ನಮ್ಮಲ್ಲಿ ಮೀಡಿಯಮ್ ವೈಸಲ್ಲಿ ಪರ್ಸೆಂಟೇಜು ಹೆಗ್ಗಡದೇವನಕೋಟೆಯಲ್ಲಿ 92% ಬಂದಿದೆ ಇಂಗ್ಲೀಷ್ ಮೀಡಿಯಮಲ್ಲಿ, KANNADA ಮೀಡಿಯಮಲ್ಲಿ 75% ಬಂದಿದೆ. ಹುಣಸೂರು 94% ಇಂಗ್ಲೀಷ್ ಮೀಡಿಯಮಲ್ಲಿ ಬಂದಿದೆ, KANNADA ಮೀಡಿಯಮಲ್ಲಿ 80% ಬಂದಿದೆ. ಕೃಷ್ಣರಾಜನಗರದಲ್ಲಿ 97% ಇಂಗ್ಲೀಷ್ ಮೀಡಿಯಂ ಬಂದಿದೆ, KANNADA ಮೀಡಿಯಂ 85% ಬಂದಿದೆ. ಮೈಸೂರು ನಾರ್ತಲ್ಲಿ KANNADA ಇಂಗ್ಲೀಷ್ ಮೀಡಿಯಮಲ್ಲಿ 87% ಬಂದಿದೆ, ಕನ್ನಡದಲ್ಲಿ 76% ಬಂದಿದೆ, ಉರ್ದು 8% ಇದೆ. ಮೈಸೂರು ರೂರಲಲ್ಲಿ ಇಂಗ್ಲೀಷು 97% ಬಂದಿದೆ, KANNADA 90% ಬಂದಿದೆ. ಮೈಸೂರು ಸೌತಲ್ಲಿ ಇಂಗ್ಲೀಷ್ ಮೀಡಿಯಂ 95% ಬಂದಿದೆ, KANNADA 77% ಇದೆ. ನಂಜನಗೂಡು 97% ಇಂಗ್ಲೀಷ್ ಇದೆ, 81% KANNADA ಇದೆ. ಪಿರಿಯಾಪಟ್ಟಣ 93% ಇಂಗ್ಲೀಷ್ ಇದೆ, KANNADA 73% ಇದೆ. ಟಿ ನರಸೀಪುರ 97% ಇಂಗ್ಲೀಷ್ ಮೀಡಿಯಂ ಇದೆ, KANNADA 91% ಇದೆ. ಓವರ್ ಆಲ್ ನಿಮ್ಮ ಜಿಲ್ಲೆಯಲ್ಲಿ 93% ಇಂಗ್ಲೀಷ್ ಮೀಡಿಯಮಲ್ಲಿದೆ, 82.12% KANNADA ಮೀಡಿಯಂ ಇದೆ. ಇದರಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ನಮ್ಮ ಸರ್ಕಾರಿ ಶಾಲೆಗಳು ಕೂಡ ಸೇರ್ಕೊಂಡಿದೆ. ಅದು ಇಷ್ಟು ಇಂಗ್ಲೀಷ್ ಮೀಡಿಯಮು ಮತ್ತು KANNADA ಮೀಡಿಯಮು ಹತ್ತತ್ರನೇ ಇದ್ವಿ ನಾವು. ಮತ್ತು ಕೆಟಗರಿ ವೈಸ್ ರಿಸಲ್ಟು ಇದೆ. ಕೆಟಗರಿ ವೈಸ್ 2Aನಲ್ಲಿ ಎಷ್ಟು ಬಂದಿದೆ, 2Aನಲ್ಲಿ ಎಷ್ಟು ಅಪಿಯರ್ ಆಗಿದ್ರು, 2Bಲಿ ಎಷ್ಟು ಅಪಿಯರ್ ಆಗಿದ್ರು, 3A ಎಷ್ಟು ಅಪಿಯರ್ ಆಗಿದ್ರು. ಅದರಲ್ಲಿ ಗ್ರ್ಯಾಂಡ್ ಟೋಟಲಲ್ಲಿ 2A 8670 ಮಕ್ಕಳಲ್ಲಿ 7644 ಮಕ್ಕಳು ಪಾಸಾಗಿದ್ದಾರೆ. 2Bಲಿ 4321ರಲ್ಲಿ 3471 ಮಕ್ಕಳುಗಳು ಪಾಸಾಗಿದ್ದಾರೆ. 3Aನಲ್ಲಿ 4967 ಮಕ್ಕಳಲ್ಲಿ 4526 ಮಕ್ಕಳುಗಳು ಪಾಸಾಗಿದ್ದಾರೆ. 3Bಲಿ 4264ಕ್ಕೆ 3949 ಮಕ್ಕಳುಗಳು ಪಾಸಾಗಿದ್ದಾರೆ. ಕೆಟಗರಿ 1ಲ್ಲಿ 1998 ಮಕ್ಕಳುಗಳಿಗೆ 1659 ಮಕ್ಕಳುಗಳು ಪಾಸಾಗಿದ್ದಾರೆ. ಅದರ್ಸಲ್ಲಿ 718ರಲ್ಲಿ 675 ಮಕ್ಕಳುಗಳು ಪಾಸಾಗಿದ್ದಾರೆ. ಅದೇ ರೀತಿ SC SC ಇದೆಲ್ಲ ಪರ್ಸೆಂಟೇಜನ್ನು ಕೂಡ ನಾವು ಮಾಡಿದ್ವಿ. 2 9ರಲ್ಲಿ 2Aಲಿ 88% ಇದೆ, 2Bನಲ್ಲಿ 80% ಇದೆ, 3ನಲ್ಲಿ 91% ಇದೆ, 3Bನಲ್ಲಿ 92% ಇದೆ, ಕೆಟಗರಿ 1ರಲ್ಲಿ 83 ಇದೆ, ಅದರ್ಸಲ್ಲಿ 94 ಇದೆ, SC ಇದರಲ್ಲಿ 85% ಇದೆ, STಲಿ 85% ಇದೆ. ಬಟ್ ಓವರ್ ಆಲ್ 80% ಮೇಲೆ ಕ್ರಾಸ್ ಆಗಿದೆ, ಎಲ್ಲ ಕೆಟಗರಿಲೂ ಕೂಡ ಕ್ರಾಸ್ ಆಗಿದೆ. ಈಗ ಆಕ್ಷನ್ ಪ್ಲಾನ್ ಏನು ಮಾಡಿದ್ವಿ ಅಂತಂದ್ರೆ ನಾವು ಸಂಬಂಧಪಟ್ಟಂತ ಪ್ರತಿ ತಾಲೂಕಿಗೆ ನಮ್ಮ ಜಿಲ್ಲಾ ತಂಡ ಏನಿದೆ ಎಲ್ಲ ಹೆಡ್ ಮಾಸ್ಟರ್ ಕೊಟ್ಕೊಂಡು ರಿವ್ಯೂ ಮಾಡಿದ್ವಿ. ಮತ್ತು ಯಾವ ಹೋದ ವರ್ಷ ಫಲಿತಾಂಶ ಕುಂಠಿತ ಆಗಿತ್ತು ಅಂತ ಶಾಲೆಗಳು ಟಾರ್ಗೆಟ್ ಇಟ್ಕೊಂಡಿದೀವಿ. ನಾವು ವರ್ಷದಲ್ಲಿ 2 ಬಾರಿ ಎಲ್ಲ ತಾಲೂಕುಗಳಿಗೆ ಮೀಟಿಂಗ್ ಮಾಡಿದ್ವಿ. ಅದೇ ರೀತಿ ನಾವು ತಾಲೂಕುವಾರು ಹಂಚಿಕೆ ಮಾಡಿದ್ವಿ, ಎಲ್ಲರನ್ನೂ ತಾಲೂಕುವಾರು ಹಂಚಿಕೆ ಮಾಡಿದ್ವಿ. ನಮ್ಮ ಸಬ್ಜೆಕ್ಟ್ ಇನ್ಸ್ಪೆಕ್ಟರ್, ನಮ್ಮ EOS, DFSS APC ಅವರೆಲ್ಲ ಪ್ರತಿ ತಾಲೂಕಿಗೂ ಭೇಟಿ ಕೊಟ್ಟು ರಿವ್ಯೂ ಮಾಡಿದ್ದಾರೆ. ಅದಲ್ದೇ ನಾನೇನು ಮಾಡ್ತೀವಿ, ನಾವು ಎಲ್ಲರೂ ಕೂತ್ಕೊಂಡು ರಾತ್ರಿ 9-8 ಗಂಟೆಯಿಂದ ಝೂಮ್ ಮೀಟಿಂಗ್ ಹಾಕೊಳ್ಳಿವಿ. ಹಾಕೊಂಡು ಪ್ರತಿ ತಾಲೂಕಿನಲ್ಲೂ ಒಂದೊಂದು ಒಂದೊಂದು ತಾಲೂಕನ್ನು ಕೂಡ ನಾವು ರಿವ್ಯೂ ಮಾಡುವು. ಅವ್ರ ಹೆಡ್ ಮಾಸ್ಟರ್ಗಳು ಝೂಮ್ ಮೀಟಿಂಗ್ ಲಿಂಕ್ ಆಗಬೇಕು. ಅವ್ರು 9 ಗಂಟೆ 10 ಗಂಟೆಯಲ್ಲಿ ಅವ್ರು ಏನೇನು ಮಾಡಿದ್ದಾರೆ, ಯಾವ ರೀತಿ ಮಾಡ್ತಾ ಇದ್ದಾರೆ ಅದೆಲ್ಲನೂ ಕೂಡ ಝೂಮ್ ಮೀಟಿಂಗಲ್ಲಿ ನಾವು ಒಂದೊಂದು ತಾಲೂಕನ್ನು ಕೂಡ 3-3 ಸರಿ ಕಂಡಕ್ಟ್ ಮಾಡಿದ್ವಿ. ಅದಲ್ದೇ ಅಸಿಸ್ಟೆಂಟ್ ಮಾಸ್ಟರ್ಗಳು ಕೂಡ ಮೀಟಿಂಗ್ ಮಾಡಿದ್ವಿ. ಅದೇ ರೀತಿ DC ಅವರು ಕೂಡ ನಾವು ಓಪನ್ ಯೂನಿವರ್ಸಿಟಿ ಇದರಲ್ಲಿ ಹಾಲಲ್ಲಿ DC ಅವರು ಕೂಡ ಉತ್ತೇಜನ ಕೊಟ್ಟರು, ಮತ್ತೆ ನಮ್ಮ CEO madam ಕೂಡ ಉತ್ತೇಜನ ಕೊಟ್ಟರು. ಇಷ್ಟೆಲ್ಲ ಸುಮಾರು ಕಾರ್ಯಕ್ರಮ ಒಂದು ತಂತ್ರ ಮಾಡಿದ್ವಿ. ಯಾರು ಈಗ ನಮಗೆ ಜಿಲ್ಲಾ ಮಟ್ಟದ ಒಂದು ಪೂರ್ವ ಪರೀಕ್ಷೆ ಆಯಿತು, ರಾಜ್ಯ ಮಟ್ಟದ ಪೂರ್ವ ಪರೀಕ್ಷೆ ಆಯಿತು. ರಾಜ್ಯ ಮಟ್ಟದ ಪೂರ್ವ ಪರೀಕ್ಷೆ ಜಾರಿ ಹಿಡಿದ್ವಿ ನಾವು. ರಾಜ್ಯ ಮಟ್ಟದ ಪೂರ್ವ ಪರೀಕ್ಷೆಯಲ್ಲಿ ಎಷ್ಟು ಜನ ಫೇಲ್ ಆಗಿದ್ದಾರೆ, ಎಷ್ಟು ಜನ ಪಾಸ್ ಆಗಿದ್ದಾರೆ, ಆ ಜಾಡು ಹಿಡ್ಕೊಂಡು ನಾವು ಹೋದ್ವಿ. ಅವಾಗ ಅದನ್ನ ನಾವು ಹಿಡ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ಅವಾಗ 5211 ಮಕ್ಕಳುಗಳು ಅಲ್ಲ 6211 ಮಕ್ಕಳುಗಳು ನಮಗೆ ಫೇಲ್ ಆಗಿರೋ ಕಂಡು ಬಂತು. ನಾವು ಆಮೇಲೆ ಜಿಲ್ಲಾ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಜಾಡಿ ಹಿಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ನಮಗೆ 4000 ಮಕ್ಕಳು ನಮಗೆ ಸಿಕ್ಕಿದ್ರು. ಅಂದ್ರೆ ಎಲ್ಲರೂ ಪಾಸ್ ಆಗೋ ಮಟ್ಟಕ್ಕೆ ಹೋಗಿದ್ರು. ಆ 4000 ಮಕ್ಕಳನ್ನು ಕೂಡ ನಾವು ಜಾಲ ಇದು ಮಾಡಿದ್ವಿ. ಆದರೂ ಕೆಲವು ಇದರಲ್ಲಿ ಹೋಗಿದೆ, ಅಂದ್ರೆ ಕೆಲವು ಸಬ್ಜೆಕ್ಟ್ ಹೋಗಿರ್ತಾರೆ, ಕೆಲವು ಸಬ್ಜೆಕ್ಟ್ ಹೋಗಿದೆ. ಅದು ಮಾಹಿತಿ ತಗೋತೀವಿ, ಡೀಟೇಲ್ ತಗೊಂಡು ಮಾಡಬೇಕಾಗಿದೆ. ಇಷ್ಟು ನಮ್ಮ SLC ಪರೀಕ್ಷೆ ಇದೆ. ಮತ್ತು ಅದೇ ರೀತಿ ನಾವು ಈ ವರ್ಷನೂ ಕೂಡ ಆಲ್ರೆಡಿ ಸಿದ್ಧತೆ ಮಾಡ್ಕೊಂಡಿದ್ವಿ. ಆಲ್ರೆಡಿ ಟೆಕ್ಸ್ಟ್ ಬುಕ್ ಬಂದಿದೆ, ಯೂನಿಫಾರ್ಮ್ ಬರ್ತಾ ಇದೆ. ಟೆಕ್ಸ್ಟ್ ಬುಕ್ ಆಲೇ ನಮಗೆ 80% ಬಂದ್ಬಿಟ್ಟಿದೆ, ಇನ್ನೇನೋ ವಿತರಣೆ ಮಾಡ್ತಾರೆ. ಆಮೇಲೆ ಸಮವಸ್ತ್ರ ಬರ್ತಾ ಇದೆ. ಈ ಸಲ ಒಂದೇ ಸರಿ ಸಮವಸ್ತ್ರ ಕೊಡ್ತಾರೆ. 6-7ನೇ ತರಗತಿ ಮಕ್ಕಳಿಗೆ ಫುಲ್ಲು ಪಂಜಾಬಿ ಡ್ರೆಸ್ ಕೊಡ್ತಾರೆ ಅವರಿಗೆ, 6-7 ಮಕ್ಕಳಿಗೆ ಫುಲ್ಲು ಇದು ಡ್ರೆಸ್ ಅಂತದ್ದು. ಆಮೇಲೆ ಅದೇ ರೀತಿ ಟೆಕ್ಸ್ಟ್ ಬುಕ್ ಎಲ್ಲ ಬಂದಿದೆ. ಮತ್ತೆ ಇದೇ ರೀತಿ ಏನು ಶಾಲಾ ದುರಸ್ತಿಗಳಿರ್ಬೋದು, ಕುಡಿಯೋ ನೀರಿರ್ಬೋದು, ಶೌಚಾಲಯಗಳಿರ್ಬೋದು, ಅದು ಆಲ್ರೆಡಿ ಆಕ್ಷನ್ ಪ್ಲಾನ್ ಮಾಡ್ಕೊಂಡಿದೀವಿ. ಹಿಂದೆ ಏನು ಕೊಟ್ಟಿತ್ತು ಅದನ್ನು ಕೂಡ ಅಪ್ಡೇಟ್ ಮಾಡ್ಕೊಂಡಿದೀವಿ. ಅಪ್ಡೇಟ್ ಮಾಡಿಕೊಂಡು ಒಂದು ಉತ್ತಮವಾದ ವಾತಾವರಣ ನಿರ್ಮಾಣ ಮಾಡ್ತಾ ಇದೀವಿ ಅಲ್ಲಿ.
100% ಫಲಿತಾಂಶ ಬಂದಿರೋಂಥ ಶಾಲೆಗಳು ಎಷ್ಟು ಸರ್ಕಾರ?
ಬಾಯ್ಸು ಪಾಸ್ 15,057 ಮಕ್ಕಳುಗಳು ಬಾಯ್ಸ್ ಇದ್ದಾರೆ, ಗರ್ಲ್ಸು 16,000 ಇದ್ದಾರೆ. ಮಕ್ಕಳು ಗಂಡು ಮಕ್ಕಳು 87%, ಆಯ್ತಾ? ಈಗ ನೀವು ನಾವು ನಾಚಿಕೆ ಆಗ್ಬೇಕೀಗ, ಆಯ್ತಾ? ಹೆಣ್ಮಕ್ಳು 92%, 92, 90, ಹಾಂ ಇಲ್ಲಿದೆ, ಆಯ್ತು, ಇಲ್ಲಿ ಇಲ್ಲಿ ಹೇಳಿದೆ ಬಿಡಿ. ಹಾಂ, 92, ಹಾಂ, ಇದ್ರದ್ದು ಇದು. ಒಂದು ಇಲ್ಲ, ಒಂದು ಇಲ್ಲ, ಒಂದು ಇಲ್ಲ. ನಾವು ಫಾಲೋ ಅಪ್ ಮಾಡಿದ್ವಿ. ಅಂದ್ರೆ ಎ ಪ್ಲಸ್ ಎಷ್ಟು? ಎ ಪ್ಲಸ್ ನಮ್ಮಲ್ಲಿ 273 ಮಕ್ಕಳು ಬಂದಿದ್ದಾರೆ ಎ ಪ್ಲಸ್ ಅಲ್ಲಿ. ಎ ನಲ್ಲಿ 1347 ಮಕ್ಕಳು ಬಂದಿದ್ದಾರೆ. ಗೌರ್ಮೆಂಟ್, ನಾನು ಹೇಳ್ತಾರೆ ಗೌರ್ಮೆಂಟ್. ಬಿ ಪ್ಲಸ್ ಅಲ್ಲಿ 2456 ಇದ್ದಾರೆ. ಬಿ ನಲ್ಲಿ 3304 ಇದ್ದಾರೆ. ಸಿ ಪ್ಲಸ್ ಅಲ್ಲಿ 4022 ಇದ್ದಾರೆ. ಸಿ ನಲ್ಲಿ 2480 ಇದ್ದಾರೆ. ಎನ್ ಸಿ 2711. ನಾವು ಇದನ್ನೇ ನಾವು ಈಗ ನೆಕ್ಸ್ಟ್ ಟಾರ್ಗೆಟ್ ಮಾಡ್ಕೋಬೇಕಾಗಿರೋಂಥದ್ದು. ಏಳೆರಡಲ್ಲಿ 200 ಟೋಟಲ್ 277 ಮಕ್ಕಳಿದ್ದಾರೆ ಎ ಪ್ಲಸ್ ಅಲ್ಲಿ. ಎ ನಲ್ಲಿ 741 ಮಕ್ಕಳಿದ್ದಾರೆ. ಬಿ ಪ್ಲಸ್ ಅಲ್ಲಿ 1163 ಇದ್ದಾರೆ. ಬಿ ನಲ್ಲಿ 1603 ಇದ್ದಾರೆ. ಸಿ ಪ್ಲಸ್ ಅಲ್ಲಿ 1809, ಸಿ ನಲ್ಲಿ 1099, ಒಟ್ಟು 1000 ಎನ್ ಸಿಲಿ 1133. 12ರಲ್ಲಿ 916 ಮಕ್ಕಳಿದ್ದಾರೆ ಎ ಪ್ಲಸ್ ಅಲ್ಲಿ. ಎ ನಲ್ಲಿ 2080, ಬಿ ಪ್ಲಸ್ ಅಲ್ಲಿ 2425, ಬಿ ನಲ್ಲಿ 2617, ಸಿ ಪ್ಲಸ್ ಅಲ್ಲಿ 2402, ಸಿ ನಲ್ಲಿ 1059, ಎನ್ ಸಿ 869 ಮಕ್ಕಳು. ಟೋಟಲ್ ನಾವು ಗ್ರ್ಯಾಂಡ್ ಟೋಟಲ್ ತಗೊಂಡಾಗ ಎ ಪ್ಲಸ್ ಅಲ್ಲಿ 1466 ಮಕ್ಕಳಿದ್ದಾರೆ. ಎ ನಲ್ಲಿ 4168 ಮಕ್ಕಳಿದ್ದಾರೆ. ಬಿ ಪ್ಲಸ್ ಅಲ್ಲಿ 6044 ಇದ್ದಾರೆ. ಬಿ ನಲ್ಲಿ 7524 ಇದ್ದಾರೆ. ಸಿ ನಲ್ಲಿ 8233 ಇದ್ದಾರೆ. 4668 ಸಿ ನಲ್ಲಿದ್ದಾರೆ. ಒಟ್ಟು ನಮ್ಮಲ್ಲಿ ಫೇಲ್ ಆಗಿರುವಂಥವ್ರು 4713 ಮಕ್ಕಳು ಎನ್ ಸಿಲಿದ್ದಾರೆ. ಇದನ್ನು ನಾವು ಇದು ಮಾಡ್ಕೊಳ್ಬೇಕಾಗಿದೆ. ಅದೇ ರೀತಿ ಇದು ಟಾಪರ್ಸ್ ಯಾರಪ್ಪ ಅಂತಂದ್ರೆ ಡಿ ಸಾನ್ವಿ, ಸದ್ವಿದ್ಯಾ ಹೈಸ್ಕೂಲ್ 623.
ಸರ್, ಇನ್ನೊಂದ್ಸಲ ಹೇಳಿ.
ಡಿ ಎಸ್ ಸಾನ್ವಿ, ದಾನ್ವಿ 626, 623, ಶ್ರೀ ಸದ್ವಿದ್ಯಾ ಹೈಸ್ಕೂಲ್. ಜಾನ್ವಿ ಎಸ್ 623, BKSVB high school.
ಪ್ರಥಮ್ Bharadwaj 622, Vijaya Vittala English medium school. Disha Varma 621 ತಗೊಂಡಿದ್ದಾರೆ, ಸದ್ವಿದ್ಯಾ ಹೈಸ್ಕೂಲ್. ಕಾವ್ಯಶ್ರೀ 621 ತಗೊಂಡಿದ್ದಾರೆ, ಸದ್ವಿದ್ಯಾ ಹೈಸ್ಕೂಲ್. ಭೂಮಿಕಾ 621 ತಗೊಂಡಿದ್ದಾರೆ, ಮರಿಮಲ್ಲಪ್ಪ ಹೈಸ್ಕೂಲು. ಸುದೀಪ್ 621 ತಗೊಂಡಿದ್ದಾರೆ, Vijaya Vittal English school. Pragathi S 621 ತಗೊಂಡಿದ್ದಾರೆ, BKSY high school. Anivata Bhat 620, Savitri convent high school. Shri Gauri Kumar 620, Sadvidya English medium high school. Sudesh MD 620, Vijaya Vittala high school English school ಇದೆ. ಒಟ್ಟು ಟಾಪು ಅನ್ನೋ 10ರಲ್ಲಿ ಇಂಥ ಶಾಲೆಗಳು ತಗೊಂಡಿದ್ದಾರೆ. ಮತ್ತು ಅದೇ ರೀತಿ ಸ್ಕೋಡ್ 618 ಇದ್ದಾರೆ. 618 ಆದರ್ಶ ಶಾಲೆ 618. ಈ 618 ಎಲ್ಲ ತಗೊಂಡಿರೋಲ್ಲ ಮೊರಾರ್ಜಿ ಶಾಲೆ, ಆದರ್ಶ ಶಾಲೆ, ನಮ್ಮ ಗೌರ್ಮೆಂಟ್ ಶಾಲೆಗಳು, ಮಹಾರಾಜ ಗೌರ್ಮೆಂಟ್ ಜೂನಿಯರ್ ಕಾಲೇಜು ಇವೆಲ್ಲ ತಗೊಂಡಿದ್ದಾವೆ. ಅಪ್ ಟು ಸರ್ಕಾರಿ ಶಾಲೆ ಇದು
ಸರ್ಕಾರಿ ಶಾಲೆಯಲ್ಲಿ ಟಾಪರ್ ಯಾರು ಅಂತ ಹೇಳಿ ಸರ್.
ಸರ್ಕಾರಿ ಶಾಲೆ 618
ಯಾರು ಹೆಸರು?
ಬಾಂಧವ್ಯ ಆದರ್ಶ ವಿದ್ಯಾಶಾಲಾ RMSA, Debur, Nanjangud taluk, Mysuru district. ಅದು ಇಷ್ಟಿದೆ. ಆಮೇಲೆ ಅದೇ ರೀತಿ 29 ಮಕ್ಕಳು ಟಾಪ್ ಕೊಟ್ಟಿದ್ರು. ಸೈನ್ಸು ಮತ್ತೆ ಸೋಷಿಯಲ್ಲು ಸ್ವಲ್ಪ ಇದ್ರಲ್ಲಿ ಕೊಟ್ಟಿದ್ರು. ಆದ್ರೂ ಕೂಡ ಈ ಕ್ವಶನ್ ಹೆಂಗ್ ಕೊಡ್ತಾರೆ, ಯಾವ ರೀತಿ ಕೊಡ್ತಾರೆ ಅನ್ನೋದು ಕೂಡ ನಮ್ಮ ಶಿಕ್ಷಕರು ತಯಾರು ಮಾಡಿದ್ರು. ತಯಾರು ಮಾಡೋದ್ರಿಂದ ಬರ್ದಿರೋಂಥದ್ದು, ಇಲ್ಲಾಂದ್ರೆ ಅಷ್ಟು ಸುಲಭವಾಗಿ ಇದಾಗ್ತಿರಲಿಲ್ಲ. ಮತ್ತೆ ಇಲಾಖೆ ಈ ಸರಿ ಒಂದು ಟಾಸ್ಕ್ ತಗೊಂಡಿತ್ತು. ನಿಮ್ಗೆ ಗೊತ್ತಿದೆಯೋ ಇಲ್ಲ ಅಂತ ಗೊತ್ತಿಲ್ಲ. ಹಿಂದೆ ಎಕ್ಸಾಮ್ ಬರೀತದಕ್ಕೂ ಕೂಡ ಈಗ ಬರೀತದಕ್ಕೂ ಭಾರಿ ವ್ಯತ್ಯಾಸ ಇದೆ. ಎಲ್ಲಾ ರೂಮಲ್ಲೂ CCTV. ಆ CCTVನ ನಾವು ಇಲ್ಲಿ ವೆಬ್ಕಾಸ್ಟ್ ನೋಡ್ತಿದ್ವಿ. ನಾವಿಲ್ಲಿ ನಮ್ಗೆ ಯಾರೋ ಒಂದು 10 ಜನ ಬಂದು ದೂರ ಇರ್ತಾರೆ, ಅಲ್ಪ ಕಾಪಿ ಮಾಡ್ತಾರೆ, ಇಲ್ಲಿ ಕಾಪಿ ಮಾಡ್ತಾರೆ ಅಂತ. ನಾವು ಕರ್ಕೊಂಬಂದು ಇಲ್ಲಿ ಕೂರಿಸ್ತೆ, ನಿಮ್ಗೆ ಯಾವ ಶಾಲೆ ಬೇಕು ತೆಗೀರಿ, ಅಲ್ಲೇ ಓಪನ್ ಆಗುತ್ತೆ, ಅಲ್ಲಿ ಯಾವ ರೂಮಲ್ಲಿ ಎಕ್ಸಾಮ್ ಬರ್ತದೆ ನೀವೇ ನೋಡಿ ಅಂತಂದು. ಅವಾಗ ಅವರು ಒಂಥರ ಖುಷಿಯಾಗಿ ಹೋದ್ರು, ಆಯ್ತಾ. ಅದೇ ರೀತಿ ಈ ವೆಬ್ಕಾಸ್ಟ್ ರಾಜ್ಯ ಮಟ್ಟದಲ್ಲೂ ರಿವ್ಯೂ ಮಾಡ್ತಿದ್ರು ಅವರು. ರಾಜ್ಯ ಮಟ್ಟದಲ್ಲಿ ಇಂತಿಂತ ಕೇಂದ್ರದಲ್ಲಿ ಹಿಂಗೆ ಹಿಂಗೆ ಆಗ್ತಾ ಅಂತ ಹೇಳೋರು. ಅವನ ಯಾರೋ ತಿರುಗ್ತಾ ಇದ್ದಾರೆ, ಮಗು ಈ ಕಡೆ ಇದ್ದಾರೆ, ಅದೆಲ್ಲ ಹೇಳೋರು. ಅಷ್ಟು ಒಂದು ಕಂಟ್ರೋಲಿಂಗ್ ತಗೊಂಡು ಈ ಸರಿ ಎಕ್ಸಾಮ್ ಮಾಡಿರುವಂಥದ್ದು.
ಪಾಸಿಂಗ್ ಪರ್ಸೆಂಟೇಜ್ ಕಮ್ಮಿ ಆಗಿದೆಯಲ್ಲ ಸರ್ ಕಳೆದ ವರ್ಷ?
ಇಲ್ಲ, ಕಳೆದ ವರ್ಷ ಈ ಕಡೆ ಸ್ಟೇಟ್ದು 75 ಇದೆ ನಮ್ದು, 73 ಇದೆ ಸ್ಟೇಟ್ ಅವರೇಜ್ 73 ಇದೆ.
ಸರ್ಕಾರಿ
ನಮ್ಮಲ್ಲಿ ಈ ಸರಿ ಸ್ಟೇಟ್ ಅವರೇಜ್ಗಿಂತ ನಾವು ಜಾಸ್ತಿ ಇದೀವಿ, 86ಗೆ ಹೋಗಿದೀವಿ.
ಅಲ್ಲ, ಕಳೆದ ಸಲ 89 ಇತ್ತು.
ಎಜುಕೇಷನ್ ಡಿಪಾರ್ಟ್ಮೆಂಟ್.
ಅಂದ್ರೆ 89 ಅಂದ್ರೆ ಸ್ಟೇಟ್ ಅವರೇಜ್ ಜಾಸ್ತಿ ಇತ್ತು ಅವಾಗ, 85 ಇತ್ತು ಅವಾಗ, 85 ಇತ್ತು. ಈಗ ಬರೀ 73ಗೆ ಹೋಗಿದೆ ಸ್ಟೇಟ್ ಅವರೇಜ್.
ಸರ್ಕಾರಿ ಶಾಲೆಗಳು ಸರ್.
ಸರ್ಕಾರಿ ಶಾಲೆ 276 ಇದೆ, ಅನುದಾನಿತ 133 ಇದೆ, ಅನುದಾನ ರಹಿತ 271 ಇದೆ, ಒಟ್ಟು 680.
276.
ಸೋಷಲ್ ಈ ಸರಿ 7ನೇ ಸ್ಥಾನಕ್ಕೆ ಬಂದಿದ್ವಿ. ಅದು ನಿಮ್ಮೆಲ್ಲರ ಸಹಕಾರ. ನಾವೆಲ್ಲರೂ ಕೂಡ ಎಲ್ಲ BEOs ಕೂಡ ಶ್ರಮ ಪಟ್ಟಿದ್ದಾರೆ. ರಾತ್ರಿ ಮನೆಗೆ ಹೋಗುವಂಥದ್ದು, ಪೋಷಕರ ಹತ್ರ ಮಾತಾಡುವಂಥದ್ದು. ನಾನು ಕಣ್ಮಟ್ಟಿಗೆ ನಾನು ಕೂಡ ಹೋಗಿದ್ದೀನಿ 4 ಗಂಟೆಗೆ ಮತ್ತು ರಾತ್ರಿ 9 ಗಂಟೆಗೆ 10 ಗಂಟೆಗೆ ಹೋಗಿದ್ವಿ. ನನ್ನ ಕಣ್ಬಂದಂಥ ಪಿಕ್ಚರ್ ಏನಪ್ಪ ಅಂತಂದರೆ, ಹಳ್ಳಿ ಮಕ್ಕಳು ಏನು ರೂರಲಿಂದ ಬಂದಂಥವ್ರು ಇಲ್ಲಿ ಮನೆ ಮಾಡಿಕೊಂಡು ಬೇರೆಯವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊಂಡು ಆ ಮಕ್ಕಳನ್ನ ಓದಿಸ್ತಾ ಇದ್ದಾರೆ. ಆ ಮಕ್ಕಳನ್ನ ನಾನು ಎಲ್ಲೆಲ್ಲಿ ಹೋಗಿದೆ, ಒಂದು 18 ಮಕ್ಕಳುಗಳು ನಾನು ಮಾಹಿತಿ ತಗೊಂಡೆ. ನಾನು ಎಲ್ಲೆಲ್ಲಿ ಹೋಗಿದೆ ಆ ಮಕ್ಕಳು ತಗೊಂಡಿದೆ. ಅವರು ಡಿಸ್ಟಿಂಕ್ಷನ್ ಪಾಸ್ ಆಗಿದ್ದಾರೆ. ಪಾತ್ರೆ ತೊಳೆಯುವಂಥ ಮಕ್ಕಳು ಅವರು ತಂದೆ ತಾಯಿ ಅಲ್ಲಿಂದ ಬಂದು ಇಲ್ಲಿ ಇದು ಅವ್ರಲ್ಲಿ ಕೇಳಿದೆ ನಾನು ಎಲ್ಲೆಲ್ಲಿ ಹೋಗಿದ್ದೆ, ನನ್ನ ನಂಬರೆಲ್ಲ ತಗೊಂಡಿದ್ದೆ, ಮಾತಾಡಿದೆ, ಸರ್ ಡಿಸ್ಟಿಂಕ್ಷನ್ ಬಂದಿದ್ದೀವಿ ಅಂತಂದರು. ಅದೇ ನಮಗೆ ಕ್ರೆಡಿಟ್. ನಮ್ಮ ಸಾಧನೆಗೆ ಅಥವಾ ನಾವು ಕಾರ್ಯಕ್ಕೆ ಏನು ಎಫರ್ಟ್ ಹಾಕಿದ್ವಿ ಅದೇ ನಮಗೆ ತೃಪ್ತಿ ಅಷ್ಟಿದೆ. ಈ ನಮ್ಮ ಮೈಸೂರು ಜಿಲ್ಲೆ ಫಲಿತಾಂಶ ಇಷ್ಟಿದೆ. ತಾವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಾ. ತಮಗೆ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.